Hello hi friend, welcome back to Vani Kannada vlog channel. ಇದೇನಪ್ಪ ವಿಡಿಯೋ ಅಂತಂದರೆ, ಇದು ನಮ್ಮ ಅತ್ತೆ ಇದ್ದಾರಲ್ಲ, ನಮ್ಮ ಅತ್ತೆಯ ಮಾವನ ಮಗನ ಮಗಳದ್ದು ಮದುವೆ ಇದು. ಅವರು ಬಂದಿದ್ದರು ನಮ್ಮ ಮನೆಗೆಲ್ಲ, ಕಾರ್ಡ್ ಕೊಟ್ಟು ಹೋಗಿದ್ದರು. ತುಂಬ ವರ್ಷ ಆದಮೇಲೆ ಅವ್ರಿಗೇನಂದರೆ ಎಲ್ಲ ಅವರ ರಿಲೇಷನ್ಸ್ ಸೇರಿಸ್ಬೇಕು ಅನ್ನೋದು ಒಂದು ಇದಕ್ಕೆ ಉದ್ದೇಶ ಇಟ್ಕೊಂಡು ಎಲ್ಲರನ್ನೂ ಕರೆದಿದ್ರು. ಅವರೆಲ್ಲ ಬಳಗದಿಂತ್ರೂ ಎಲ್ಲ ಊರಿಂತ್ರನೂ ಕರೆದಿದ್ರು. ಅದಕ್ಕೆ ನಮ್ಮ ಅತ್ತೆ ಕಡೆ ಬಳಗ ಇದು ನೋಡಿ, ಅಂದರೆ ನಮ್ಮ ಅತ್ತೆ, ನಮ್ಮ ತಂದೆ ಅವ್ರ ಕಡೆ ಎಲ್ಲ ಬಳಗ ಇದು. ಅವ್ರ ಮದುವೆಗೆ ಹೋಗಿದ್ವಿ. ಸ್ಮಾಲ್ ಆದ ವಿಡಿಯೋ ಮತ್ತು ಕ್ಯೂಟಾಗಿದೆ. ಪ್ಲೀಸ್ ಕೀಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಇದೇ ಮದುವೆ ಮನೆ ಮಂಟಪ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನಮ್ಮ ಅತ್ತೆ ಕಡೆ ಬಳಗ ಅಂದರೆ ಅವರ ಮಾಮನ ಮಕ್ಕಳು, ಅವರ ಮೌಶಿ ಮಕ್ಕಳು ಅಂತಿರ್ತಾರಲ್ಲ, ಅವರೆಲ್ಲರೂ ಸೇರಿದರು. ಅದಕ್ಕೆ ಅವ್ರಿಗೇನಂದರೆ ಈ ಮದುವೆಯಲ್ಲಿ ಎಲ್ಲರನ್ನೂ ಸೇರಿಸ್ಬೇಕು, ಎಲ್ಲರನ್ನೂ ಮೀಟ್ ಮಾಡಬೇಕು ಅನ್ನೋದು ನಮ್ಮ ಅತ್ತೆ ಕಡೆ ಬಳಗದವ್ರಿಗೆ ಖುಷಿ ಇತ್ತು. ಅದಕ್ಕೆ ಎಲ್ಲರನ್ನೂ ಸೇರಿಸಿದ್ರು. ಇದು ನೋಡಿ ಅರುಂಧತಿ ನಕ್ಷತ್ರ ತೋರಿಸೋದಿದು. ನಾ ಏನು ಮಾಡಿದ್ದೇನೆ ಅಂದರೆ ಸ್ವಲ್ಪ ಸ್ವಲ್ಪ ವಿಡಿಯೋ ಅಷ್ಟೇ ಕ್ಯಾಚ್ ಮಾಡಿದ್ದೀನಿ, ಪೂರ್ತಿ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಏನಾಗುತ್ತೆ ಅಂದರೆ ಇವಾಗೆಲ್ಲ ಮದುವೆ ಮನೆಯಲ್ಲಿ ವಿಡಿಯೋ ಅದು ಹಿಡ್ಕೊತ ನಿಂತರೆ ಒಂಥರ ಜನ ಒಂಥರ ನೋಡ್ತಾರೆ, ಅಷ್ಟು ಮುಜುಗರ ಅನಿಸುತ್ತೆ ವಿಡಿಯೋ ಮಾಡೋಕ್ಕೆ. ಈಗ ನಮ್ಮ ಅಗದಿ ಖಾಸೆ ಇದಿದ್ದಾರಪ್ಪ, ಪರಿಚಯ ಇದ್ದಾರೆ ಅಂದರೆ ಅವ್ರಿಗೆ ನನ್ನ ಚಾನಲ್ ಮಾಡೋದು ಗೊತ್ತಿದೆ ಅಂದರೆ ಅವ್ರೇನು ಅಂದ್ಕೊಳ್ಳಲ್ಲ, ಇಲ್ಲ ಬಿಡಿ ಇವಳು ಚಾನಲ್ಗೆ ಹಾಕ್ತಾಳಂತ. ಬಟ್ ಎಲ್ಲರೂ ಪರಿಚಯದಲ್ಲಿ ಹೋಗಿ ಈ ಥರ ವಿಡಿಯೋ ಹಿಡ್ಕೊಂಡು ನಿಲ್ಲೋಕೆ ಒಂಥರ ಮುಜುಗರ ಅನಿಸುತ್ತೆ. ಅದಕ್ಕೆ ಸಿಂಪಲಾಗಿ ಸ್ವಲ್ಪ ಸ್ವಲ್ಪ ಅಷ್ಟೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ವಿಡಿಯೋನೂ ಭಾಳ ದೊಡ್ಡದಿಲ್ಲ, ಸಣ್ಣದಿದೆ, ಪೂರ್ತಿ ನೋಡಿ. ನೋಡಿ ಇದೆಲ್ಲ ಹುಡುಗ ಹುಡುಗಿ ಕೂತಿದ್ದಾರೆ. ಇವರೇ ನೋಡಿ, ಇವರೆಲ್ಲರೂ ನಮ್ಮ ಅತ್ತೆ ಕಡೆ ಅವ್ರು ನಮ್ಮ ಅತ್ತೆ ರಿಲೇಷನ್ಸ್ ಅವರೆಲ್ಲ, ನಮ್ಮ ಮಾಮನ ಮಕ್ಕಳು, ಸಾರಿ ನಮ್ಮ ಮಾಮನ ಮಕ್ಕಳೆಲ್ಲ, ನಮ್ಮ ಅತ್ತೆ ಅವ್ರ ಮಾಮನ ಮಕ್ಕಳೆಲ್ಲ ಅವರು ಎಲ್ಲರೂ ಒಂದೇ ಹಾಗೆ ಫೋಟೋ ತೆಗಿಸ್ತೀವಿ ಅಂತಂದರು. ನೆನಪಿಗೆ ನಾನೇ ಫೋಟೋ ತೆಗೆದೆ. ಇವರೇನು ಈಗ ಕೂತಿದ್ದಾರಲ್ಲ, ಇವರೇ ಹುಡುಗ ಹುಡುಗಿ ಅಪ್ಪ ಮತ್ತು ಅಮ್ಮ. ಅವರಂದರೆ ನಮ್ಮ ಅತ್ತೆಗೆ ಸೋದರ ಮಾವನ ಮಗ ಮತ್ತು ಸೊಸೆ ಆಗಬೇಕು. ಇಲ್ಲೇ ನಾವು ಎಲ್ಲ ಏರಿ ಉಡುಗೊರೆ ಎಲ್ಲ ಕೊಡ್ತಾಯಿದ್ವಿ. ನನಗೆ ಕರ್ಕೊಂಡು ಬಂದಿದ್ದರು, ಮತ್ತು ನೀನೇ ಬಾ ಅಂಥೇಳಿ ಬಂದಿದ್ವಿ. ಚೆನ್ನಾಗಾಯ್ತು ಎಲ್ಲ ಫಂಕ್ಷನ್, ತುಂಬ ಗ್ರ್ಯಾಂಡಾಗಿ ಮಾಡಿದರು. ಅದಕ್ಕೆ ಎಲ್ಲ ನಾವು ಹಾಗೆ ನಮ್ಮ ಹಸ್ಬೆಂಡು ಬಂದಿದ್ದರು, ನಾನು ನಮ್ಮ ಹಸ್ಬೆಂಡು ನನ್ನ ಮಗ ಎಲ್ಲರೂ ಹೋಗಿದ್ವಿ. ನೋಡಿ ಮದುವೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹುಡುಗ ಹುಡುಗಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಗ್ರ್ಯಾಂಡಾಗಾಯಿತು ಮದುವೆ ಎಲ್ಲ. ಅದಕ್ಕೆ ನೋಡಿ ಹೋಗೋಣ ಅಂತ ಹೇಳಿ ಬಂದ್ವಿ. ಇವ್ರು ನಮ್ಮ ಅಣ್ಣ ನೋಡಿ, ನಮ್ಮ ಕಾಕನ ಮಗ, ನಮ್ಮ ಕಸಿನ್ ಬ್ರದರು, ನಮ್ಮ ದೊಡ್ಡಣ್ಣ. ನನಗೆ ಇಷ್ಟ ತುಂಬ ಅಣ್ಣ ಅಂದರೆ. ಇದೆಲ್ಲ ಮದುವೆ ಫೋಟೋ, ಮದುವೆ ವಿಡಿಯೋ ಇದು. ಎಷ್ಟಾಗಿದೆ ಅಷ್ಟೇ ಕ್ಯಾಚ್ ಮಾಡಿದ್ದೀನಿ, ಹೆಂಗೆ ಅನಿಸುತ್ತೆ ಅಂತ ಹೇಳಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್.
ಇದು ಕೂಸು ಒಪ್ಪಿಸ್ಕೊಳ್ಳೋದು ಅಂತ ಅಂದರೆ ಅವರೇನು ಹುಡುಗನ ತಂದೆ ತಾಯಿ ಇರ್ತಾರಲ್ಲ, ಸೊಸೆಯನ್ನು ಅವ್ರ ಮನೆಗೆ ಕರ್ಕೊಂಡು ಹೋಗುವಾಗ ಸಕ್ಕರೆ ಕೊಟ್ಟು, ಅಂದರೆ ನಮ್ಮ ಮನೆ ಹುಡುಗಿ ಆದರೂ ನೀವೇನು ಯೋಚನೆ ಮಾಡಬೇಡಿ ಅಂತ ಹುಡುಗಿಗೆ ಸಕ್ಕರೆ ಕೊಟ್ಟು ಸಮಾಧಾನ ಮಾಡೋದು ಕೂಸು ಒಪ್ಪಿಸ್ಕೊಳ್ಳೋದು ಅಂತ ಅಂತಾರೆ ನಮ್ಮ ಕಡೆ ಎಲ್ಲ ಇದನ್ನು. ಆಮೇಲೆ ಗಂಡ ಹೇಳ್ತಾನೆ, ಗಂಡನು ಸಕ್ಕರೆ ಕೊಡ್ತಾನೆ, ಅದನ್ನೇ ಕೂಸು ಒಪ್ಪಿಸ್ಕೊಳ್ಳೋದು ಅಂತ ನಮ್ಮ ಕಡೆ ಎಲ್ಲ ಪದ್ಧತಿ ಇದು. ನೋಡಿ ಹೆಂಗಿದೆ, ಹೆಂಗೆ ಮಾಡಿದ್ದಾರೆ ಅಂತ ಹೇಳಿ ಗಂಡನ ಮನೆ ಕಡೆಯವ್ರು ಏನಿರ್ತಾರಲ್ಲ ಎಲ್ಲರೂ ಸೇರಿ ಅವಳಿಗೆ ಸಕ್ಕರೆ ಕೊಟ್ಟು ಕರ್ಕೊಳ್ಳೋದು. ಇದು ಮನೆ ತುಂಬಿಸ್ಕೊಂಡಿದ್ದಿದ್ದು, ಒಳಗಡೆ ಅಲ್ಲೇ ಮನೆ ತುಂಬಿಸ್ಕೊಂಡು ಹುಡುಗಿಗೆ ಹೆಸರು ಚೇಂಜ್ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಅಂದರೆ ಹೆಂಗಪ್ಪ ಅಂದರೆ ತವ್ರ ಮನೆ ಹತ್ರ ಒಂದು ಹೆಸರಿದ್ದರೆ ಇಲ್ಲೇ ಗಂಡನ ಮನೆ ಕಡೆಯೂ ಬಂದ ತಕ್ಷಣ ಒಂದು ಹೆಸರು ಚೇಂಜ್ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಬೇರೆ ಹೆಸರಿಡ್ತಾರೆ ಆದಿದು. ಆಮೇಲೆ ಇದು ನೋಡಿ 12 ಅಕ್ಕಿ ಕಾಳಿ ಸ್ಟೇಜು. ಇಲ್ಲಿ ನಾನು, ನನ್ನ ಮಗ, ನಮ್ಮ ಅತ್ತೆ ಎಲ್ಲ ಕೂತಿದ್ವಿ. ಇವೆಲ್ಲ ಭೂಮದ ಬಾಂಡಿ ಅಂತ ಕೊಡ್ತಾರೆ, ಅವೆಲ್ಲ ಭೂಮದ ಬಾಂಡಿ ಇವು ಅಷ್ಟಿಟ್ಟಿದ್ರು, ಅವೆಲ್ಲ ತೋರಿಸಿದೆ. ಇದು ರಿಸೆಪ್ಷನ್ ಇದ್ದಿದ್ದು, ಅಂದರೆ 12 ಗಂಟೆಗೊಂದು ಇನ್ನೊಂದು ಅಕ್ಷತ ಕಾಳು ಮಾಡ್ತಾರೆ, ಅದು ರಿಸೆಪ್ಷನ್ ಇದ್ದಿದ್ದು. ಹುಡುಗ ಹುಡುಗಿ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ. ಹೆಂಗೆ ಅನ್ನಿಸ್ತು ಅಂತ ಹೇಳಿ ಫ್ರೆಂಡ್ಸ್ ವಿಡಿಯೋ ನೋಡಿ. ಆಮೇಲೆ ಹಾಗೆ ನಾವೆಲ್ಲರೂ ಸ್ವಲ್ಪ ಸೆಲ್ಫಿ ಫೋಟೋ ಎಲ್ಲ ತೊಗೊಂಡಿದ್ವಿ. ಈಕೆಯವರು ನಮ್ಮ ಅತ್ತೆ ಮಗನ ಸೊಸೆಯವರು. ನಾವೆಲ್ಲ ತುಂಬ ಕ್ಲೋಸ್ ಇದ್ದೀವಿ, ಎಲ್ಲರೂ ಫೋಟೋ ಎಲ್ಲ ತುಂಬ ತೊಗೊಂಡ್ವಿ. ವಿಡಿಯೋ ಜಾಸ್ತಿ ಇಲ್ಲ, ಫೋಟೋನೇ ಜಾಸ್ತಿ ಇದ್ದಾವೆ. ಆಮೇಲೆ ನೋಡಿ ಇವೆಲ್ಲ ನಾನು ಫೋಟೋ ತೊಗೊಂಡಿದ್ದು ಹಾಕಿದ್ದೀನಿ, ವಿಡಿಯೋಕ್ಕಿಂತ ಜಾಸ್ತಿ ಫೋಟೋ ತೊಗೊಂಡಿದ್ದೀವಿ. ಏನು ಅನಿಸುತ್ತೆಪ್ಪ ಅಂದರೆ ಎಲ್ಲರೂ ಹೋದಲ್ಲಿ ವಿಡಿಯೋ, ಈಗ ನಾವು ಚಾನಲ್ ಮಾಡ್ತೀವಿ ಅಂತ ನಮ್ಗೆ ಸಪೋರ್ಟ್ ಮಾಡೋರಿದ್ದಲ್ಲಿ ವಿಡಿಯೋ ಮಾಡಿದರೆ ಏನು ಅನಿಸಲ್ಲ, ಆದರೂ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡಿದ್ದೀನಿ. ನೋಡಿ ಇವೆಲ್ಲ ಫೋಟೋಸ್ ತೊಗೊಂಡಿದ್ದು, ನಾನು ಹೆಂಗೆ ಕಾಣ್ತಾ ಇದ್ದೀನಿ ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಮ್ಮ ರಿಲೇಷನ್ಸ್ ಎಲ್ಲನೂ, ಅಂದರೆ ನಮ್ಮ ಅತ್ತೆ ಕಡೆ ರಿಲೇಷನ್ಸ್ ಎಲ್ಲ ಬಂದಿದ್ರಲ್ಲ, ಎಲ್ಲರ ಜೊತೆನೂ ಒಂದೊಂದೆಲ್ಲ ಫೋಟೋ ತೊಗೊಂಡ್ವಿ, ನೆನಪಿರತ್ತೆ ಅಂತ. ಇವ್ರು ನೋಡಿ ನಮ್ಮ ಅತ್ತೆ, ಅವ್ರ ಮಾಮನ ಮಗಳು ಅವರು, ಅವ್ರ ಹಿಂದಿನವರು ನಮ್ಮ ಸೋದರತ್ತೆ ಆಗಬೇಕು, ಎಲ್ಲರೂ ಕೂತ್ಕೊಂಡಿದ್ರು. ಇವರು ನೋಡಿ, ಇವರು ಬ್ಲೂ ಕಲರ್ ಸ್ಯಾರಿ ಉಟ್ಟವರು ನಮ್ಮ ಸೋದರತ್ತೆ, ಇವರು ನಮ್ಮ ರಿಲೇಷನ್ಸ್ ಒಟ್ಟು, ಇವರು ನಮ್ಮ ಅಣ್ಣ, ಆವಾಗಲೇ ಹೇಳಿದ್ನಲ್ಲ ನಮ್ಮ ಅಣ್ಣ ಅಂತ. ಆಮೇಲೆ ನಾನು ನನ್ನ ಮಗನೂ ಫೋಟೋ ಎಲ್ಲರೂ ಹಾಗೆ ಫೋಟೋ ತೊಗೊಂಡು ಸೆಲ್ಫಿ ತೊಗೊಂಡಿದ್ದೀನಿ, ಒಂದೆಲ್ಲ ಮೆಮ್ರಿ ಎಲ್ಲ. ಇವ್ರು ನೋಡಿ ನಮ್ಮ ಅತ್ತೆನ ಸೊಸೆಂದ್ರು ಇವರು, ನಮ್ಮ ಸೋದರತ್ತಿ ಸೊಸೆಂದರು. ನಾವೆಲ್ಲ ಕ್ಲೋಸ್ ಭಾಳ ಇದ್ದೀವಿ. ಇವರು ಅವ್ರ ಮಗಳು ಇವರು. ಹಾಗೆ ರಿಸೆಪ್ಷನ್ನದ್ದೆಲ್ಲ ಫೋಟೋ ನೋಡಿ ಇದು. ಅವರೆಲ್ಲರೂ ನಿಂತಿದ್ದರು, ನಾವು ಎಲ್ಲ ಫೋಟೋ, ನಾವು ನಿಂತಿದ್ವಿ. ನಮ್ಮ ಫೋಟೋ ತೆಗಿಯೋಕ್ಕಾಗಲಿಲ್ಲ, ನಮ್ಮ ಸೆಲ್ಫಿ ತಗೊಳಕ್ಕಾಗಲಿಲ್ಲ. ಗದ್ದಲ ತುಂಬ ಅಂದರೆ ತುಂಬ ರಶ್ ಇತ್ತಲ್ಲ, ಅದಕ್ಕೆ ಅಷ್ಟಷ್ಟೇ ಸೆಲ್ಫಿ ತೊಗೊಂಡಿದ್ದೀನಿ. ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಗೆಲ್ಲ ಧನ್ಯವಾದನ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you for the watching my video.